ಕಚೇರಿ ವಾತಾವರಣ ಹಾಳು ಮಾಡುವ ಜನರೊಂದಿಗೆ ಒಡನಾಟ ಹೊಂದುವುದು ನಿಜವಾಗಿಯೂ ಸವಾಲಿನ ಕೆಲಸ. ಆದರೆ ಬುದ್ಧಿವಂತಿಕೆಯಿಂದ ಮತ್ತು ಸಂಯಮದಿಂದ ಅವರಿಂದ ತೊಂದರೆಗೊಳಗಾಗದಂತೆ ತಡೆಯಬಹುದು. ಇಲ್ಲಿವೆ ಕೆಲ ಸಲಹೆಗಳು. ವ್ಯಕ್ತಿಗತವಾಗಿ ತೆಗೆದುಕೊಳ್ಳಬೇಡಿ. ಅವರ ನಕಾರಾತ್ಮಕ ವರ್ತನೆ ನಿಮ್ಮ ಆತ್ಮವಿಶ್ವಾಸ ಅಥವಾ ಕೆಲಸದ ಮೇಲ್ವಿಚಾರಣೆಗೆ ಪರಿಣಾಮ ಬೀರಬಾರದು. ವ್ಯಾವಹಾರಿಕವಾಗಿರಿ. ಅವರೊಂದಿಗೆ ಸ್ಪಷ್ಟ, ಗಂಭೀರ ಹಾಗೂ ತುಂಬಾ ಉಪಾಯದಿಂದ ಮಾತಾಡಿ. ವಾದಕ್ಕೆ ಇಳಿಯಬೇಡಿ. ಮಿತಿಯಲ್ಲಿರಿಸಿ. ಅವರ ಜೊತೆ ಜಾಸ್ತಿ ಸಮಯ ಕಳೆಯಬೇಡಿ. ಬೇಕಾದಷ್ಟು ಮಾತ್ರ ಸಂಪರ್ಕವನ್ನು ಉಳಿಸಿ. ದಾಖಲೆ ಇಟ್ಟುಕೊಳ್ಳಿ. ಎಡವಟ್ಟಾದ ಸಂಭಾಷಣೆ ಅಥವಾ ದುರ್ಬಳಕೆಗೆ ಸಕ್ರಮ ಸಾಕ್ಷಿ ಇರಲಿ. ಆದ್ದರಿಂದ ಮೇಲಧಿಕಾರಿಗಳಿಗೆ ತೋರಿಸಲು ಸಾಧ್ಯವಾಗುತ್ತದೆ. ಅಧಿಕಾರಿಗಳಿಗೆ ತಿಳಿಸಿ. ಪರಿಸ್ಥಿತಿ ನಿಯಂತ್ರಣ ಮೀರಿದರೆ ಮಾನ್ಯ ಮೇಲ್ವಿಚಾರಕರಿಗೆ ವಿಷಯ ತಿಳಿಸುವುದು ಉತ್ತಮ. ನಿಮ್ಮ ಶಾಂತಿಯನ್ನು ಕಾಪಾಡಿ. ಧ್ಯಾನ, ಪ್ರವಾಸ ಅಥವಾ ಇತರ ರಿಲ್ಯಾಕ್ಸೇಷನ್ ವಿಧಾನಗಳಿಂದ ಮನಸ್ಸನ್ನು ಸಮತೋಲನದಲ್ಲಿಡಿ. ಇವುಗಳಲ್ಲದೆ ಇನ್ನೂ ಕೆಲವು ವಿಷಯಗಳ ಕುರಿತು ತಿಳಿದುಕೊಳ್ಳೋಣ. ವೈಯಕ್ತಿಕ ಸಂಬಂಧವನ್ನು ಬೇರ್ಪಡಿಸಿ. ವ್ಯಕ್ತಿಯ ವರ್ತನೆ ಮತ್ತು ಅವರ ವ್ಯಕ್ತಿತ್ವವನ್ನು ಬೇರ್ಪಡಿಸಿ ನೋಡಿ. ಎಲ್ಲರಲ್ಲೂ ಒಳ್ಳೆಯತನವಿರಬಹುದು. ಸಕಾರಾತ್ಮಕ ಶರೀರ ಭಾಷೆ ಬಳಸಿ. ನಿಮ್ಮ ಆತ್ಮವಿಶ್ವಾಸವನ್ನು ತೋರಿಸಿ. ಸಂತ್ರಸ್ತನಂತೆ ಕಾಣದಿರಿ. ನಿಷ್ಠೆ ಮತ್ತು ವೃತ್ತಿಪರತೆ ಕಾಪಾಡಿ. ಅವರು ಹೇಗೆ ವರ್ತಿಸಿದರೂ ನೀವು ನಿಮ್ಮ ಕೆಲಸದಲ್ಲಿ ಪ್ರಾಮಾಣಿಕವಾಗಿರಿ. ಗಟ್ಟಿಯಾದ ಮೌಲ್ಯಗಳನ್ನು ಹೊಂದಿರಿ. ನಿಮ್ಮ ಎಥಿಕ್ಸ್ ಅನ್ನು ಸಮರ್ಪಕವಾಗಿ ಹಿಡಿದುಕೊಳ್ಳಿ. ಒತ್ತಡಕ್ಕೆ ಮಣಿಯಬೇಡಿ. ಅಹಂಕಾರದ ಪ್ರತಿಕ್ರಿಯೆ ತೋರಿಸಬೇಡಿ. ತೀವ್ರವಾಗಿ ಪ್ರತಿಕ್ರಿಯಿಸುವ ಬದಲು ಶಾಂತವಾಗಿ ಉತ್ತರಿಸಿ. ಕಡಿವಾಣ ಹಾಕುವುದನ್ನು ಕಲಿಯಿರಿ. ಅವಾಂತರ ಮಾಡಿದರೆ ಸ್ಪಷ್ಟವಾಗಿ ಇದನ್ನು ನಾನು ಸ್ವೀಕರಿಸುವುದಿಲ್ಲ ಎಂದು ಹೇಳಿ. ಸ್ಪಷ್ಟ ಗಡಿಗಳನ್ನು ಸ್ಥಾಪಿಸಿ. ನಿಮ್ಮ ಸಮಯ, ಸ್ಥಳ ಮತ್ತು ಮನಸ್ಸನ್ನು ಕಾಯ್ದುಕೊಳ್ಳಿ. ತಂಡದ ಸಹಕಾರ ಪಡೆಯಿರಿ. ಒಬ್ಬನೇ ನಿಲ್ಲಬೇಡಿ. ನಿಮ್ಮ ಸಹೋದ್ಯೋಗಿಗಳ ಬೆಂಬಲದಿಂದ ವಾತಾವರಣದ ಬದಲಾವಣೆ ಸಾಧ್ಯ. ವೈಯಕ್ತಿಕ ಅಭಿವೃದ್ಧಿಗೆ ಪ್ರಾಮುಖ್ಯತೆ ನೀಡಿ. ಅವರ ನಕಾರಾತ್ಮಕತೆ ನಿಮಗೆ ಪ್ರಗತಿಯ ತಡೆ ಆಗದಂತೆ ನೋಡಿ. ಸ್ಥಾಯಿಶೀಲವಾಗಿ ವರ್ತಿಸಿ. ದಿನೇ ದಿನೇ ನಿಮ್ಮ ಧೈರ್ಯ, ಶಿಸ್ತಿನಿಂದ ಅವರನ್ನು ಸೋಲಿಸಬಹುದು.